ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ? ಇವತ್ತು ನೋಡಿ, ನಿನ್ನೆ ನೈಟು ಫುಲ್ಲು ಮಳೆ ಬಂದಿದೆ, ಹಾಗೆ ನೀರು ತುಂಬಿದೆ. ಎಷ್ಟು ಮೇಲೆ ಬಂದಿದೆ ನೋಡಿ. ಮತ್ತು ನೀರಿನ ಕಲರ್ ಕೂಡ ಚೇಂಜ್ ಆಗಿದೆ, ಕಲರ್ ಕೆಂಪಾಗಿದೆ ನೋಡಿ. ಈ ನೀರಿಗೆ ಮೀನು ಸಿಗ್ತದೆ. ಇನ್ನೂ ಕೂಡ ಇದಕ್ಕಿಂತ ಜಾಸ್ತಿ ಆಗ್ತದೆ ನೀರು. ನೋಡಿ, ನೀರು ಮೇಲಿಂದ ಬರ್ತಾ ಉಂಟು. ತುಂಬ ಕಸಗಳೆಲ್ಲ ಇದೆ ಈ ನೀರಲ್ಲಿ. ಮತ್ತು ಮೀನು ಹಿಡಿಯುವಾಗ ನಾನು ನಿಮಗೆ ತೋರಿಸ್ತೇನೆ, ಬಳೆ ಹಾಕುವಾಗೆಲ್ಲ. ನೋಡಿ, ಎಲ್ಲ ಕತ್ತಲೆ ಕತ್ತಲೆ ಆಗಿದೆ, ಮೋಡ ಆಗಿ. ಅವರು ಬೇಗ ಬೇಗ ಮದ್ದು ಬಿಡ್ತಾ ಇದ್ದಾರೆ, ಮತ್ತೆ ಮಳೆ ಬರ್ತದಂತ ಹೇಳಿ. ನೋಡಿ, ಈ ಟೀಮು ಬೇರೆ. ನೋಡಿ, ಅವರು ಮದ್ದು ಕಳಿಸ್ತಾ ಇದ್ದಾರೆ, ಹೆಲ್ಪರ್ ಒಬ್ಬರು ಬಿಡ್ತಾ ಇದ್ದಾರೆ, ಕಾಣುವುದಿಲ್ಲ ಇವಾಗ. ನೋಡಿ, ಇವರು ಇಲ್ಲಿ ಮದ್ದು ಬಿಡ್ತಾ ಇದ್ದಾರೆ. ಇವ್ರಿಗೊಬ್ಬರು ಹೆಲ್ಪರ್ ಆಗಿ ಅಂಕಲ್ ನಿಂತಿದ್ದಾರೆ. ನೋಡಿ, ಇವರದ್ದು ಸ್ವಲ್ಪ ಬೇರೆ ಟೈಪ್ ಮದ್ದು ಬಿಡುದು. ಕೆಳಗೆ ನಿಂತೆ, ಮೇಲೆ ಹತ್ತಲಿಕ್ಕಿಲ್ಲ. ನೋಡಿ, ಬೇಗ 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 ಆಗುತ್ತೆ. ತುಂಬ ಫಾಸ್ಟ್ ಇದ್ದಾರೆ ಈ ಟೀಮ್ನವರು. ಬೆಳಿಗ್ಗೆ ಬಂದಿದ್ದಾರೆ, ಇವಾಗ ನೋಡಿ ಆಗ್ತಾ ಬಂತು ಅವರು. ನೋಡಿ, ನೀವೀಗ ಇದು ಯಾವ ರೀತಿ ಮದ್ದು ಬಿಡ್ತೀರಾ?
ತುಲೆ, ಇದು ಪ್ಲಾಸ್ಟಿಕ್ ಒಂದು ಬಾರಿ ಎಡ್ಡೆ. ಅಲ್ಲೇ ತುಲೆ, ಒಂಜಿ 20 ಫೀಟ್ ಮುಟ್ಟ ಬರ್ಪುಂಡು. ಅನ್ನರ್ದೇಕ್ ಪೂರ ಫೈರ್ ಆಪುಜತೆ. ಅಪಗ ಪೂರ ಒಂದಿಟ್ಟು ಇಂಚ ರಟ್ಟ ತಿರ್ತು ರಟ್ಟ ಅವನು. ಬೊಕ್ಕ ಮಲ್ಲ ಮಲ್ಲ ಕಂಗುಲೆಗ್ ಒಂಜಿ ರಡ್ಡು ಮೂಜಿ ಬಕ್ಕರ್ ಬರ್ತದ ಕೊರಡ ಆಪುಂಡು. ಆಂಡ ಈ ತೋಟದಕ್ಲೆ ಪೂರ ಬಾರಿ ಎಡ್ಡೆ ಉಂದು.
ಬೊಕ್ಕ ನಮಕ್ಲ ಒಂಜಿ ಬೇಲೆ ಅನ್ತಾರೆ ಬಚ್ಚಿಲಿಗೆ. ಬೊಕ್ಕ ಒಂಜಿ ಬೇಲೆಗೆ ಬರ್ತದೆ, ಒಂಜಿ ಅವ್ಲು ಅನಾರು ಬೇಲೆಜ್ಜಿ ರಜೆ ಬಣ್ಣದಲ್ಲ ಬೋಡುಂದಾಲ ಇಜ್ಜಿ. ಅಂಚ ಮಾತ ಒಂಜಿ ಬಂಜಿದ ಬಡಿತ ಬೇಲೆ. ಅಲ್ತ ದಡಿಗೆ ಒಂಜಿ ಬೇಲೆ ಮನ್ಪೆರ ಆಪುಂಡು. ಅಂಚ ತೋಟದಕ್ಕೆ ಬಾರಿ ಎಡ್ಡೆ.
ಅಂದೆ.
ಮತ್ತೆ ಒಂದು ಜಾಗ್ರತೆ ಅನ್ಬೋಡು, ಕರೆಂಟ್ ವ್ಯಾಗ್ ಅಲ್ಪ ಪೂರ.
ಹಾ ಹಾ ನಿಮ್ದು ಯಾಪಡ್ದು ಬೊಕ್ಕ ಬತ್ತನೆ ಈ ಸ್ಟೈಲ್?
ಆಚೆ. ಇದು ಸೈಲ್ ಬರಿಯರೆ ಒಂಜಿ 2-3 ವರ್ಷ ತುಂಬೆ ಬೈದಿದೆ. ಅಣ್ಣ, ನಮ್ಮ ಈ ಸರ್ತಿ ಒಂಜಿ ಫಸ್ಟ್ ಒಂಜಿ ಟ್ರಯಲ್ ತೂಕ ಅಂದು ತುಯ್ಯ. ಅಣಿಗ್ಲೆ ಖುಷಿ ಅಂಡು ದೂರ ಇಜ್ಜಿ.
ಅಂದೆ.
ಇಲ್ಲ, ಇತ್ತದಕ್ಕೆ ಕೆಲವು ಮಿಸರ್ನಾಗ ತಿಕ್ಕುಜಿ, ಐಕ್ ರಡ್ಡು ಬಕ್ಕರ್ ಬೋರ್ಡ್ ಹಾಕು ಸಿಗ್ತದೆ. ಮಾಮೂಲು ತಲೆ ಮನೆ.
ಅಂಚ ನೋಡಿ, ಎಷ್ಟು ಉದ್ದ ಇದೆ ಇವರ ಪೈಪು. ನೋಡಿ, ಇಲ್ಲಿ ಇವರು ಹತ್ತುತ್ತಾ ಇದ್ದಾರೆ. ಅದು ಎಟಕುದಿಲ್ಲ ಅವರಿಗೆ, ಅದು ತುಂಬ ಮೇಲೆ ಉಂಟು. ಹಾಗೆ ಅವರ ದೋಂಟಿ ಸ್ವಲ್ಪ ಗಿಡ್ಡ ಇದೆ ಅಲ್ವಾ?
ಅವು ಬಣ್ಣ ಬರ್ಪುನೆ ಆತು, 20 ಫೀಟ್ ಬರ್ಪುಂಡು ಜಾಸ್ತಿ.
ಅದು 20 ಫೀಟ್ ಮಾತ್ರ ಬರುದಂತೆ, ಅದಕ್ಕಿಂತ ಜಾಸ್ತಿ ಬರುದಿಲ್ಲ.
ಐತು ಮಲ್ಲ ಬರ್ಪುಂಡು ಆಂಡ ನಮಕ್ ಅವು ಬೇಲೆ ಅಂತ ಬರೋದು ಕಷ್ಟ ಆಗ್ತದೆ.
ಅದು ಅವರಿಗೆ ಉದ್ದ ಇದ್ರೆ ಕೆಲಸ ಮಾಡ್ಲಿಕ್ಕೆ ಕಷ್ಟ ಆಗ್ತದಂತೆ. ಹಾಗೆ ಸ್ವಲ್ಪ ಗಿಡ್ಡದೇ ತಗೊಂಡಿದ್ದಾರೆ ಅವರು.
ನಾನು ಒಂಜಿ ನಾಲ್ ಬಕ್ಕರ್ ಮಿತ್ತುಬೋದು. ಬೊಕ್ಕ ಬೋಡೆ ಬೇಲೆ ಅನ್ಬೋಣ ಅಥವಾ ಜಾಗ್ರತೆ ಅನ್ಬೋಣ ಆಚೆ.
ಹಾಗೆ ವೈರೆಲ್ಲ ಇದ್ರೆ ಜಾಗ್ರತೆ ಮಾಡಬೇಕು ಅಂತ ಹೇಳ್ತಾರೆ ಅವರು. ನೋಡಿ, ಅವರು ಅದಕ್ಕೆ ಜಾಸ್ತಿ ಹತ್ತಲಿಲ್ಲ, ಸ್ವಲ್ಪವೇ ಹತ್ತಿದ್ದಾರೆ. ಸ್ವಲ್ಪ ಅರ್ಧದಲ್ಲಿ ನಿಂತು, ಅರ್ಧಕ್ಕೆ ಕೂಡ ಹೋಗಲಿಲ್ಲ, ಕಾಲಿದರಲ್ಲಿ ನಿಂತು ಮದ್ದು ಬಿಡ್ತಾ ಇದ್ದಾರೆ ನೋಡಿ. ನೋಡಿ, ನಾನು ಈಗ ಅವರ ಟೀಮನ್ನು ತೋರಿಸ್ತಾ ಇದ್ದೇನೆ ನಿಮಗೆ. ಅವರ ಹತ್ರ ಕೇಳ್ತೇನೆ ಹೇಗೆಲ್ಲ ಆಗುತ್ತೆ, ಏನು ಏನು ಎಂಥ ವಿಷಯ ಅಂತ ಅವರು ಹೇಳ್ತಾರೆ ಈಗ ನಿಮಗೆ. ನೋಡಿ, ತುಂಬ ಕಾಮಿಡಿಯ ಟೀಮ್ ಇದು. ನೆಗಡ್ತಾನೆ ಇರುವುದು ಇವರು. ಕೆಲಸ ಮಾಡುವಾಗ ಕೂಡ ನೆಗಡುದು, ಕೂತ್ಕೊಳ್ಳುವಾಗ ಕೂಡ ನೆಗಡುದು. ನೋಡಿ, ಈಗ ಇವರು ಮಾತಾಡ್ತಾರೆ.
ನೋಡಿ, ಇದು ನಮ್ದು ಟೀಮು. ಪವನ್, ಸುಭಾಷ್, ನಿಶಾಂತ್. ಇದು ಓನರ್. ಇವರ ಮನೆಗೆ ಮದ್ದು ಬಿಡ್ಲಿಕ್ಕೆ ಬಂದಿದೆ.
ಮನೆಗೆಲ್ಲ ಅಡಿಕೆ ಮರಕ್ಕೆ ಒಂದು ಮಾತಾಡೋದು ಸ್ವಲ್ಪ ಸ್ವಲ್ಪ ತಪ್ಪಿದೆ, ಅದು ಬಿಡಿ.
ಇದು ಸುಣ್ಣ.
ಅದು ಸ್ವಲ್ಪ ಕಾಮಿಡಿ.
ರೆಡಿ ಮಾಡುವ ಕಾಮಿಡಿ ರೆಡಿ ಮಾಡುವ ಕ್ರಮ ವಿಧಾನ ನೋಡಿ.
ವಿಧಾನ.
4 ಕೆಜಿ ಸುಣ್ಣ ಹಾಕ್ಬೇಕು ಇದು ಬಕೆಟ್.
ಮುಂಚೆ ಚಿಪ್ಪು ಬರ್ತಿತ್ತು, ಅದನ್ನು ಬಿಸಿ ನೀರಿಗೆ ಹಾಕಿ ಎಲ್ಲ ಇದು ಮಾಡ್ಬೇಕಿತ್ತು. ಅದೀಗ ಕಷ್ಟ. ಅದಕ್ಕಾಗಿ ಈಗೆಲ್ಲ ಹುಡಿ ಹುಡಿ ಸುಣ್ಣ ಬರ್ತದೆ. ಅದೊಂದು ಡ್ರಮ್ಮಿಗೆ ನಾಲ್ಕು ಹಾಕಿದ್ರೆ ಒಳ್ಳೇದು. ಮಳೆ ಬಂದ್ರು ಕೂಡ ಏನಾಗಲ್ಲ.
ಹಾಗೆ ಇದು ಕೆಲವರು ಎರಡು ಮೂರೆಲ್ಲ ಹಾಕ್ತಾರೆ, ಅದು ಬೇಗ ರೋಗ ಎಲ್ಲ ಬರುತ್ತೆ.
ನೀವು ನಾಲ್ಕು ಹಾಕುದಾ?
ನಾವು ಎಲ್ಲಿ ಹೋದ್ರು ನಾಲ್ಕು ಹಾಕ್ತೇವೆ. ಕೆಲವರು ಸ್ವಲ್ಪ ದುರಾಸೆಯ ಜನಗಳಿರ್ತಾರೆ, ಕಡಿಮೆಯಲ್ಲಿ ಆಗ್ಬೇಕಂತ.
ಹೌದೌದು.
ಮತ್ತೆ ಕೆಲವರು ಮದ್ದು ಬಿಡುವಾಗ ಒಂದು ಎರಡು ಡ್ರಮ್ ಅಲ್ಲಿ ಅದರಲ್ಲಿ ಎಲ್ಲ ಬಿಟ್ಟು ಬಿಡಿ, ಎಲ್ಲ ಇದು ಮಾಡಿ ಅಂತ ಹೇಳ್ತಾರೆ.
ನೀವೆಲ್ಲ ಕಂಪ್ಲೀಟ್ ಆಗಿ ಬಿಡ್ತೀರಾ ಅಲ್ವಾ?
ಕಂಪ್ಲೀಟ್ ಆಗಿ ಬಿಡ್ತೇವೆ. ಇದು
ಎಲ್ಲಿ ವೇಸ್ಟ್ ಮಾಡದಾಗಿ.
ಬಿಟ್ರೆ ಅವರಿಗೆ ಒಳ್ಳೇದಲ್ಲ, ನಾಳೆ ಅವರಿಗೆ ಒಳ್ಳೇದಲ್ಲ.
ಇದು 4 ಕೆಜಿ.
ಆ ಕಾರಣಕ್ಕೆ.
ಮತ್ತೆ ನಿಮ್ಮ ಮೇಲೆ ಭರವಸೆ ಬರ್ತದೆ, ನಿಮ್ಮನ್ನೇ ಕರೀತಾರಲ್ವಾ?
ಇದು 4 ಕೆಜಿ.
ಇದು ಸುಣ್ಣ 4 ಕೆಜಿ, ಮೈಲ್ ಸುತ್ತು 3 ಕೆಜಿ.
3 ಕೆಜಿ ಇದು 4.
ಮತ್ತೆ ಅದಕ್ಕೆ ಸ್ವಲ್ಪ ಗಮ್ಮು ಬರ್ತದೆ.
ಅದಕ್ಕೊಂದು ಗಮ್ಮು ಅಂತ ಉಂಟು. ಅದೇ
ಗಮ್ಮು ಹಾಕ್ಲಿಕ್ಕೆ ಉಂಟಾ?
ಮಳೆಗಾಲ ಟೈಮಲ್ಲಿ ಮತ್ತೆ ಕೈ ಬೇವು ಅಂತ ಹಾಕ್ತಾರೆ ಅದಕ್ಕೆ.
ಕೈಬೇವು.
ಆ ಎರಡನ್ನು ಹಾಕಿ ಮದ್ದು ಬಿಡುದಲ್ವಾ?
ಒಟ್ಟಿಗೆ ಒಂದು ನಾಲ್ಕು ಐಟಮ್ ಮಿಕ್ಸ್ ಮಾಡ್ತಾರೆ.
ಆಕರ್ಷಣ ಬೋರ್ಡ್ ಸುಣ್ಣ.
ಮತ್ತೆ ಇಲ್ಲಾಂದ್ರೆ ಮತ್ತೆ ಕೆಲವರು ರೋಗರ್ ಅಂತ ಹಾಕ್ತಾರೆ.
ಕಂಪನಿ ಕೆಲವು ಉಂಟು, ಯಾವುದು ಸಹ ಒಳ್ಳೇದು, ಅದು ತೊಂದರೆ ಇಲ್ಲ.
ಮತ್ತೆ ಕೆಲವರು ರೋಗರ್ ಹಾಕ್ತಾರೆ, ಸ್ಮೆಲ್ಲಿಗೆಲ್ಲ ನಿಲ್ಲಿಕ್ಕೆ ಆಗಲ್ಲ ಅದು.
ಅದೆಂತ ಗಮ್ಮ? ಕೈಬೇವು.
ಇದು ಇದು ಕೈಬೇವು.
ನೋಡಿ. ಇದು.
ಇದು ಇದು ಕೂಡ ಹಾಕ್ತಾರೆ. ಇದು ಕೂಡ ಹಾಕಿದ್ರೆ ಒಳ್ಳೇದು, ಆ ಕ್ರಿಮಿ ಎಲ್ಲ ಬರುವುದಕ್ಕೆ.
ಎಷ್ಟು ಹಾಕ್ಬೇಕು ಒಂದು ಡ್ರಮ್ಮಿಗೆ?
ಒಂದು ಡ್ರಮ್ಮಿಗೆ 200 ml.
ಅದು ನಮ್ದು ಮಿಷಿನ್ ನೋಡಿ, ಅಲ್ಲಿ ಮಿಷಿನ್ ಉಂಟು.
200 ml.
ನೋಡಿ ಅವರ ಮಿಷಿನ್.
ಅದು ಮಿಷಿನ್.
200 ml.
ಇದು 200 ml.
ಹಾಕುದೆಷ್ಟು ನೀವು?
200 ml ಒಂದು ಡ್ರಮ್ಮಿಗೆ.
200 ml ಹಾಕ್ಬೇಕು.
ಒಂದು ಡ್ರಮ್ಮಿಗೆ 200 ml ಅಂತೆ ಕೈಬೇವು.
ಕೈ ಬೇವು. ಮತ್ತೆ ಕೆಲವರು ರೋಗರೆಲ್ಲ ಹಾಕ್ತಾರೆ, ಅದು ಈಗ ಹಾಕಲ್ಲ, ಅದು ತುಂಬಾ ಪಾಯ್ಸನ್ ಉಂಟು ಅದು ರೋಗರ್ ಹಾಕಿದ್ರೆ ಅದು.
ಇದೆಂತ?
ನೋಡಿ, ಇದು ಮೈಲ್ಸುತ್ತು ಈ ತರ ಮಾಡಿ ಮಿಕ್ಸ್ ಮಾಡಿ ಹಾಕುವಾಗ ಹಾಗೆ ತಿರುಗಿಸ್ಬೇಕು. ಮತ್ತೆ ಇದು ಸಹ ಮಿಕ್ಸ್ ಮಾಡು, ಹಾಕು, ಹಾಗೆ ಹಾಗೆ ಒಟ್ಟೊಟ್ಟಿಗೆ ಹಾಕ್ಬೇಕು.
ನಿಮ್ಮ ಟೀಮ್ ಎಲ್ಲೆಲ್ಲ ಹೋಗ್ತದೆ?
ನಮ್ದು ತುಂಬಾ
ನಮ್ದು ಎಲ್ಲಿ ಕರೀತಾರೆ ಅಲ್ಲಿ ಹೋಗ್ತೇವೆ ನಾವು.
ಮತ್ತೆ ಇದು
ಬೇಕಾದ್ರೆ ನಂಬರ್ ಕೊಡ್ತೇವೆ.
ಇದರಲ್ಲಿ ನಾನು ನಂಬರ್ ಹಾಕ್ತೇನೆ.
ಇದು ಇದಕ್ಕೆ ಒಂದು ಇದು ಉಂಟು.
ಬೇಕಾದ್ರೆ ನಿಮಗೆ ಕರೆಯಬಹುದು.
ಗಮ್ ಇಲ್ಲ, ಗಮ್ ಇಲ್ಲ.
Where is gum? No gum, no gum.
Gum ಇಲ್ವಾ? ಖಾಲಿಯಾ?
ಗಮ್ ಎಲ್ಲ ಇಲ್ಲ.
ಹಾಕಲ್ಲ ನಾವು.
ಇವರು ಹಾಕಲ್ಲ, ಕೆಲವು ಕಡೆ ಹಾಕ್ತಾರೆ.
ಅದು ಹಾಕಿದ್ರೆ
ತುಂಬಾ ನೊರೆ ಬರ್ತದೆ.
ಒಳ್ಳೇದು ಅದೇ.
ಈ ಮಳೆಗಾಲಕ್ಕೆಲ್ಲ ಒಳ್ಳೇದು ಅದು. ತುಂಬಾ.
ನಿಲ್ತದಲ್ಲ ಮದ್ದು?
ಕಣ್ಣಿಗೆ ಬಿದ್ರೆ ಸ್ವಲ್ಪ ಹಾನಿಕಾರಕ, ಕಣ್ಣಿಗೆಲ್ಲ ಬೀಳ್ಬಾರ್ದು, ಪಾಯ್ಸನ್ ಉಂಟು ಇದು.
ಇದು ಕಂಪನಿ ತೋರಿಸುವ.
ಮತ್ತೆ ಕೊಂಡೋಡಿಸ್.
ಕೊಂಡೋಡಿ. ನಂಬರ್ 1.
ಎರಡು ಟೈಪ್ ಬರುತ್ತೆ, ಒಂದು ಹುಡಿ ಮತ್ತೊಂದು ಹೀಗೆ ಕಳ್ಳು.
ಕೊಂಡೋಡಿ.
ಕೊಂಡೋಡಿಸ್.
ಸರಿ, ಪೋಯ್ ಪೋಯ್.
ಆಯ್ತು, ಧನ್ಯವಾದಗಳು ನಿಮಗೆ.
ಇವರ ಮಿಷಿನ್ ಸ್ವಲ್ಪ ಬೇರೆ ಟೈಪ್.
ಇವರ ಬೇರೆ ಟೈಪ್, ಮತ್ತೆ ನಮ್ದು ಫೈಬರ್ ದೊಂಟಿ.
ಸೋರುದಿಲ್ಲ ಅಲ್ಲ?
ಸೋರುದಿಲ್ಲ. ಮತ್ತೆ ಫೈಬರ್ ಆಗ ಅವರೇನೋ ಹೇಳಿದ್ರಲ್ಲ, ಈಚೆ ಈಚೆ ಇಡಿ, ಈಚೆ ಇಡಿ. ಆಗ ಒಬ್ರು ವಿಡಿಯೋ ಮಾಡಿದ್ರಲ್ಲ ಲಾಸ್ಟ್ ಟೈಮ್, ಅವ್ರು ಹೇಳಿದ್ರು ಕಷ್ಟ ಅಂತ. ಕಷ್ಟ ಅಂತ ಏನಿಲ್ಲ, ನಮಗೆ 1,500 ಕೊಡ್ತಾರೆ ಅವರು. ಅದಕ್ಕೆ ಕಷ್ಟಪಟ್ಟು ನಾವು ಇಷ್ಟ ಮಾಡಿ ಕಷ್ಟಪಟ್ಟು ಇಷ್ಟಪಟ್ಟು ಕೆಲಸ ಮಾಡಬೇಕು.
ಅಲ್ಲ?
ಹಾ, ಹಾಗೆ.
ಹಾಗೆ.
ಕಷ್ಟ ಏನಿಲ್ಲ ನಮ್ಗೆ, ಹೋಗಿ ಹೋಗಿ ಇದು ಅಭ್ಯಾಸ ಆಗಿದೆ ಮರಕ್ಕೆ ಹತ್ತಿ ಹತ್ತಿ, ಕಷ್ಟ ಏನಿಲ್ಲ. ಮಳೆ ಬಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ.
ಅದೇ ಮಳೆಗಾಲದಲ್ಲಿ ಸ್ವಲ್ಪ ಕಷ್ಟ ಅಲ್ಲ?
ಮಳೆಗಾಲ ಸ್ವಲ್ಪ ಕಷ್ಟ ಆಗುತ್ತೆ.
ಇವರು ಮಿಷಿನ್ ಆಪರೇಟರ್.
ಇವರು ಆಪರೇಟರ್.
ಹೆಲ್ಪರ್.
ಅಂತ ಹೇಳಿ.
ಆಪರೇಟರ್.
ಸ್ವಲ್ಪ
ಅಂತ ಹೇಳಿದ್ದಾರೆ. ಪರವಾಗಿಲ್ಲ, ಆದ್ರೂ ಇರ್ಲಿ ಅದು.
ಅವ್ರು ಸ್ವಲ್ಪ ನಾಚಿಕೆ.
ನೀವು ಇಬ್ಬರು ಮೇನ್ ಗಲ್ಲ ಅಲ್ಲ?
ಮೇನ್, ಮೂವರು ಮೇನ್, ಮೂವರು ಸಹ ತೊಂದರೆ ಇಲ್ಲ.
ತೆಂಗಿನಕಾಯಿ ತೆಗಿತಾರೆ.
ತೆಂಗಿನಕಾಯಿ ತೆಗಿತಾರೆ ಇವರು, ಅಡಿಕೆ ತೆಗಿತಾರೆ.
ತೆಂಗಿನಕಾಯಿ.
ತೆಂಗಿನಕಾಯಿ ಪ್ಲಕ್ಕರ್ಸ್ ಮತ್ತೆ ಅಡಿಕೆ ಪ್ಲಕ್ಕರ್ಸ್.
ಎಲ್ಲ.
ಎಲ್ಲ ಕೆಲಸ.
ಕಾಂಟ್ಯಾಕ್ಟ್ ನಂಬರ್ ಕೊಡಿ.
ಅದು ಹಾಕ್ತೇವೆ.
ಅದೇ ಅಡಿ ಕೆಳಗೆ ಹಾಕಿ ಬಿಡಿ. ದೋಂಟಿ ಬೇಡ.
ಹಾ, ಅದೇ. ನೋಡಿ, ಹೋದ್ರು. ಇವರ ಪೈಪ್ ಬಾರಿ ತುಂಬಾ ಉದ್ದ ಇದೆ. ಎಲ್ಲಿಂದ ಹೋಗಿದೆ ಅಂತಲೇ ಗೊತ್ತಾಗುದಿಲ್ಲ.
ಕೇಬಲ್ ಜಾಯಿಂಟ್ ಮಾಡಿ ಕೊಡುದು. ಹಾಗೆ ಕೊಟ್ರೆ ಒಳ್ಳೇದು. ಇಲ್ಲಾಂದ್ರೆ ಅಲ್ಲಿ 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 ಮಿಷಿನ್ ಆಚೆ ಈಚೆ ಕೊಂಡೋಗುದು ಸಮಸ್ಯೆ ಎಲ್ಲ ತುಂಬಾ ಬರ್ತದೆ. ಇದು ಒಂದೇ ಕಡೆ ಇಟ್ಟು ಈ ತರ ಮುಂದೆ ಮೂರು ಡ್ರಮ್ ನಾವು ನೋಡಿ ಹತ್ತಿರ ಹತ್ತಿರ ಡ್ರಮ್ ಇಟ್ಟಿದ್ದೆಲ್ಲ, ಮೂರು ಡ್ರಮ್ ಅಲ್ಲಿ ರೆಡಿ ಮಾಡಿದ್ರೆ ನಮಗೆ ಮನೆ ಓನರ್ ಅವರಿಗೆ ಪ್ಲಸ್. ಯಾಕೆಂದ್ರೆ ಇಲ್ಲದೆ ಆಚೆ ಈಚೆ ಕೊಂಡೋಗಿ ಮಳೆ ಯಾವಾಗ ಬರ್ತದೆ ಇಲ್ಲ ಅಂತ ಹೇಳಲಿಕ್ಕೆ ಬರಲ್ಲ. ಇದು ಒಂದೇ ಕಡೆಯಲ್ಲಿ ಇಟ್ಟು ಮಾಡಿದ್ರೆ ಕೆಲಸ ಸ್ವಲ್ಪ ಸ್ಪೀಡ್ ಆಗ್ತದೆ. ಆ ಕಾರಣಕ್ಕಾಗಿ ನಾವು ಫೈಬರ್ ದೋಂಟಿ ಎಲ್ಲ ಇಟ್ಕೊಂಡು ಮನೆಯವರಿಗೆ ಸ್ವಲ್ಪ ಉಪಕಾರ ಆಗ್ಲಿ ಅಂತ ಹೇಳಿ ಸ್ವಲ್ಪ ಕಷ್ಟಪಟ್ಟು ನಾವು ಸಹ ಅವರೊಟ್ಟಿಗೆ ಸಾಥ್ ಕೊಟ್ಟು ಕೆಲಸ ಮಾಡುದು.
ಹಾಗೆ ನೀವೀಗ ಬೆಳಿಗ್ಗೆ ಬಂದರಿಂದ ಬೇಗ ಆಯ್ತಲ್ಲ ದೋಂಟಿ ಇದ್ದು ನಿಮಗೆ.
ಮಳೆ ಬಂದ ಕಾರಣ.
ಅದೇ. ನಿಲ್ಲಿ ನಿಲ್ಲಿ, ಇಕೊಳ್ಳಿ. ಇನ್ಫಾರ್ಮೇಶನ್ ಕೊಟ್ಟದಕ್ಕೆ ತುಂಬಾ thanks.
Okay.
Thank you.
Like ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Thank you.
Okay.
ಹಾಂ, ಎಡ್ಡೆ ಆತುಂಡು. ಅವರ ಟೀಮ್ ಅವ್ರು ಕೇಳ್ತಾ ಇದ್ದಾರೆ ಚೆನ್ನಾಗಾಗಿದೆ ಅಂತ. ನಾನು ಚೆನ್ನಾಗಾಗಿದೆ ಅಂತ ಹೇಳಿದೆ. ಅವರು ಚೆನ್ನಾಗಿ ಇನ್ಫಾರ್ಮೇಷನ್ ಕೊಟ್ಟರು. ಅವರ ನಂಬರನ್ನು ನಾನು ಆಲ್ರೆಡಿ ಹಾಕಿದ್ದೇನೆ ಅಲ್ಲಿ ಸ್ಕ್ರೀನಲ್ಲಿ, ನೀವು ನೋಡ್ಬೋದು. ಅವರನ್ನು ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ ಅವರು. ನೋಡಿ, ದೋಣಿಯಲ್ಲಿ ತುಂಬ ನೀರು ತುಂಬಿದೆ. ಅಂಕಲ್ ಇವಾಗ ನೀರನ್ನೆಲ್ಲ ತೆಗೀತಿದ್ದಾರೆ. ನೋಡಿ, ನಮ್ಮ ನಾಯಿ ಕೂಡ ಬಂದಿದೆ ಮೀನು ಹಿಡಿಯಲಿಕ್ಕೆ. ನೋಡಿ, ಅವರೀಗ ಬಿಚ್ಚುತ್ತಾ ಇದ್ದಾರೆ ಹಗ್ಗವನ್ನು. ನೋಡಿ, ನಾವೀಗ ಹೊರಟಿದ್ದೇವೆ ಮೀನು ಹಿಡಿಲಿಕ್ಕೆ, ಬಲೆ ಹಾಕ್ಲಿಕ್ಕೆ. ಕೈ ಮನ್ನಾರಿ.
ನೋಡಿ, ನಾವೀಗ ಹೋಗ್ತಾ ಇದ್ದೇವೆ. ನೋಡಿ, ಎಷ್ಟು ಚೆಂದ ಕಾಣ್ತಾ ಉಂಟು ಸೀನರಿ ಎಲ್ಲ. ನೀರು ನೋಡಿ ಎಷ್ಟು ತುಂಬಿದೆ. ಮೊನ್ನೆಗಿಂತ ತುಂಬ ಮೇಲೆ ಬಂದಿದೆ. ತುಂಬ ಕೆಳಗಿತ್ತು ಒಂದೆರಡು ದಿವಸ ಮುಂಚೆ. ಇವಾಗ ನೋಡಿ ಎಷ್ಟು ಬಂದಿದೆ. ಅಂಕಲ್ ನೋಡಿ, ನೋಡಿ ಸೀನರಿ ನೋಡಿ. ನದಿಯ ಸೈಡಿಗೆಲ್ಲ ಗಿಡ ಮರಗಳು ಎಲ್ಲ ಹೇಗೆ ಕಾಣ್ತವೆ ನೋಡಿ. ನೋಡಿ, ಈಗ ಮಳೆ ಇರಲಿಲ್ಲ, ಹಾಗೆ ನಾವು ಹೋಗ್ತಾ ಇದ್ದೇವೆ. ಮೋಡ ಆಗಿದೆ, ಇನ್ನು ಮಳೆ ಬರ್ತದೆ ಇಲ್ವೋ ಗೊತ್ತಿಲ್ಲ ಅಲ್ಲಿ ತಲುಪುವಾಗ. ನೋಡಿ, ಹೋಗ್ತಾ ಇದ್ದೇವೆ. ಹತ್ತಿರ ಹತ್ತಿರ ತಲುಪಿದ್ವಿ. ಅವರು ಸ್ವಲ್ಪ ದೂರದಲ್ಲಿ ಹಾಕ್ತಾರೆ ಬಲೆಯನ್ನು, ಅಲ್ಲಿ ಮೀನು ಸಿಗ್ತದಂತ ಹೇಳಿ. ಹಾಗೆ ನಾವು ದೂರಕ್ಕೆ ಬರ್ತಾ ಇದ್ದೇವೆ. ನೋಡಿ, ಇದು ನಿಲ್ಲಿಸಿದ್ರು ಅವರೀಗ. ಈಗ ಬಲೆಯನ್ನು ಕಟ್ತಾ ಇದ್ದಾರೆ ಅಂಕಲ್. ನೋಡಿ, ಒಂದು ಗಿಡಕ್ಕೆ ಕಟ್ತಾರೆ ಒಂದು ತುದಿಯನ್ನು. ನೋಡಿ, ಅವರೀಗ ಕಟ್ತಾರೆ.
ನೋಡಿ, ಈಗ ಅವರು ಸ್ವಲ್ಪ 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 ಸ್ವಲ್ಪವಾಗಿ ನೀರಿಗೆ ಹಾಕ್ತಾ ಇದ್ದಾರೆ ಬಲೆಯನ್ನು. ಒಂದೊಂದು ಸೈಡು ಬಿಚ್ತಾ ಬರ್ತಾ ಇದ್ದಾರೆ ನೋಡಿ. ಅದು ಸ್ವಲ್ಪ ರೋಲ್ ಆಗಿದೆ, ಹಾಗೆ ಅವರಿಗೆ ಸ್ವಲ್ಪ ಕಷ್ಟ ಆಯಿತು. ನೋಡಿ, ಒಂದು ಸೈಡಿಗೆ ಇದು ಮಾಡ್ತಾರೆ, ಒಂದು ಸೈಡಿಗೆ ಬಲೆ ನೀರಿಗೆ ಬೀಳ್ತಾ ಹೋಗ್ತದೆ ನೋಡಿ. ನನಗೆ ಶೂಟ್ ಮಾಡಲಿಕ್ಕೆ ಮತ್ತೆ ಆಗಲಿಲ್ಲ, ಜೋರು ಮಳೆ ಬಂತು ಕೂಡ, ಹಾಗೆ ಸ್ವಲ್ಪ ನಾನು ಶೂಟ್ ಮಾಡಿದ್ದು. ಇನ್ನು ಮೀನು ತಂದ ಮೇಲೆ ತೋರಿಸ್ತೇನೆ ನಿಮಗೆ ಎಷ್ಟು ಮೀನು ಸಿಕ್ಕಿದೆ ಅಂತೇಳಿ. ನೋಡಿ, ಅವರು ಹೋಗಿ ಮೀನನ್ನು ಕೂಡ ತೆಗೆದುಕೊಂಡು ಬಂದರು ರಿಟರ್ನ್. ನೋಡಿ, ಬರ್ತಾ ಇದ್ದಾರೆ ಅವರು. ಮಳೆ ಕೂಡ ಬರ್ತಾ ಉಂಟು ಒಂದು ಕಡೆಯಿಂದ. ನೋಡಿ, ಹತ್ತಿರ ಹತ್ತಿರ ತಲುಪಿದ್ರು. ಎಷ್ಟು ಮೀನು ಸಿಕ್ಕಿದೆ ಅಂತೇಳಿ ನೋಡುವ. ಇಲ್ಲ ಅಂತ ಹೇಳ್ತಿದ್ರು ಮೀನು ಅಷ್ಟೊಂದು, ನೋಡುವ ಎಷ್ಟಿದೆ ಅಂತೇಳಿ. ಬಂದರು ಹತ್ತಿರ ಹತ್ತಿರ ನೋಡಿ. ಒಂದೆರಡು ಮೂರು, ಒಂದು ಸ್ವಲ್ಪ ದೊಡ್ಡದು, ಎರಡು ಸ್ವಲ್ಪ ಚಿಕ್ಕದು ಸಿಕ್ಕಿದೆ. ನೋಡಿ, ಒಂದು ಇದು ಸ್ವಲ್ಪ ಜೀವ ಉಂಟು, ಅದು ಸ್ವಲ್ಪ ನೋಡಿ ದೊಡ್ಡದಿತ್ತು ಅದೊಂದು. ಈಗ ಇನ್ನೊಂದು ಪಾರ್ಟಿಯವರು ಹೋಗ್ತಾ ಇದ್ದಾರೆ.
ನೋಡಿ, ನಮಗೆ ಒಂದು ಮಳೆಗೆ ಇಲ್ಲಿ ನೀರು ಬಂದಿದೆ.
ತುಂಬ ನೀರು ಬಂದಿದೆ.
ನೋಡಿ ಎಷ್ಟು ತುಂಬಿದೆ, ತುಂಬುತ್ತಾ ಇದೆ.
ಸಂಜೆ ಹೊತ್ತಿಗೆ ತುಂಬ ಮಳೆ ಆಗಿತ್ತು.
ನೋಡಿ, ಅಂಕಲ್ ಮೀನು ಹಿಡಿಯಲಿಕ್ಕೆ ಹೋಗ್ತಾ ಇದ್ದಾರೆ.
ಜೋರು ಮಳೆ, 3 ಗಂಟೆಯಿಂದ ತುಂಬ ಮಳೆ ಇತ್ತು.
ಬಲೆಯನ್ನು ತಕೊಂಡು ನೋಡಿ.
ಹಾಗಾಗಿ ಎಲ್ಲ ಎಲ್ಲ ಕಡೆಯಿಂದ ನೀರು ಕೂಡ
ಬೆಳಿಗ್ಗೆಗಿಂತ ಜಾಸ್ತಿ ತುಂಬಿದೆ ನೀರು.
ಎಲ್ಲ ನದಿಗೆ ಹೋಗ್ತಾ ಉಂಟು ಇಳಿದು.
ಈ ನೀರನ್ನು ದಾಟಿ ಹೋಗ್ತಾ ಇದ್ದೇವೆ ಆಚೆ ಈಚೆ.
ತುಂಬ ಕೋಲ್ಡ್ ಇತ್ತು ನೀರು, ಐಸಲ್ಲಿ ಕಾಲಿಟ್ಟಾಗೆ ಆಗ್ತಾ ಇತ್ತು.
ಎಷ್ಟು ನೀರು ತುಂಬಿದೆ.
ನೋಡಿ, ನಿಮಗೆ ತೋರಿಸ್ತೇನೆ.
ಐದು ತೆಂಗಿನಕಾಯಿ ಸಿಕ್ಕಿದೆ.
ಸ್ವಲ್ಪ ನೀರು ಜಾಸ್ತಿ ಕೂಡ ಆಗಿತ್ತು ನದಿಯಲ್ಲಿ.
ನೋಡಿ, ನೀರು ಎಷ್ಟು ತುಂಬಿದೆ ಬೆಳಿಗ್ಗೆಗಿಂತ.
ಆರು ತೆಂಗಿನಕಾಯಿ.
ನೋಡಿ, ಈ ನೀರು ಈ ಕಡೆಯಿಂದ ಇಳಿದು ಬರ್ತಾ ಉಂಟು.
ಇದು ಇಳಿದು ಹೋಗ್ತಾ
ನೋಡಿ, ಈ ಕಡೆಯಿಂದ ಆಗಿ ಹೋಗ್ತಾ ಉಂಟು.
ಕೆಳಗೆ.
ಮೇಲಿಂದ ಕೆಳಗೆ ನದಿಗೆ ಡೈರೆಕ್ಟ್ ಹೋಗ್ತಾ ಇದೆ ನೋಡಿ.
ಸ್ವಲ್ಪ ಬಿಟ್ಟಿದೆ ಅಷ್ಟೇ ಮಳೆ.
ತುಂಬ ಆಗಿದೆ ನೀರು ಬೆಳಿಗ್ಗೆಗಿಂತ.
ಇರಲಿಲ್ಲ. ನಿಮಗೆ ತೋರಿಸುವ.
ತುಂಬಾ ಮಳೆ ಬಂದಿದೆ ಇವತ್ತು. ನಾವು ಬಳೆ ಹಾಕ್ಲಿಕ್ಕೆ ಹೋಗಿದ್ವಿ ಅಲ್ವಾ, ಅದರ ನಂತರ ಫುಲ್ ಮಳೆನೇ ಇತ್ತು ಸಂಜೆ ತನಕ. ಇವಾಗ ಸ್ವಲ್ಪ ಬಿಟ್ಟಿದೆ ನೋಡಿ. ಇಲ್ಲಿ ಬಳೆ ಹಾಕ್ಲಿಕ್ಕೆ ಇಟ್ಟಿದ್ದಾರೆ ಅಂಕಲ್. ಮಾತ್ರ ಇದು ದೊಡ್ಡ ಬಳೆ, ದೊಡ್ಡ ಕಣ್ಣಿನ ಬಳೆ.
ದೊಡ್ಡದುಂಟು ನೋಡಿ ಈ ಬಳೆಯದ್ದು.
ಇದಕ್ಕೆ ದೊಡ್ಡ ದೊಡ್ಡ ಮೀನು ಬೀಳ್ತದೆ.
ದೊಡ್ಡ ದೊಡ್ಡ ಮೀನು ಬೀಳುವಂಥದ್ದು ಅಂತ ಅನಿಸುತ್ತೆ.
ನೋಡಿ, ಒಂದು ಪಾರ್ಟಿಯವರು ಹೋದ್ರು ಬಳೆ ಹಾಕ್ಲಿಕ್ಕೆ.
ಗೊತ್ತಿಲ್ಲ ಇನ್ನೊಂದು ಬಳೆಯನ್ನು
ಇನ್ನು ಅಂಕಲ್ ಒಬ್ಬರು ಬಾಕಿದ್ದಾರೆ.
ಸಂಜೆ ಇನ್ನೊಂದು ಪಾರ್ಟಿ ಹೋಗ್ತಾ ಉಂಟು ಇನ್ನೊಂದು ಬಲೆ ತೆಗೀಲಿಕ್ಕೆ.
ನೋಡಿ, ಎಷ್ಟು ಮೀನು ಸಿಕ್ಕಿದೆ.
ನೋಡಿ, ಅವರಿಗೆ ಎಷ್ಟು ಸಿಕ್ಕಿದೆ, ಎಷ್ಟು ಮೀನು ಸಿಕ್ಕಿದೆ. ಅಂಕಲ್ ನೋಡಲಿಲ್ಲ ಬಲೆ ಹಾಕಿದ್ದನ್ನು, ಇನ್ನು ಹೋಗ್ಬೇಕಂತ ಹೇಳ್ತಿದ್ರು. ನೋಡಿ, ಎಲ್ಲ ಜೀವ ಇದೆ ಸ್ವಲ್ಪ ಸ್ವಲ್ಪ. ಇದೊಂದು ನೋಡಿ, ಮೂರು ಮೀನು ತುಂಬ ದೊಡ್ಡದಿದೆ ನೋಡಿ, ಅದೊಂದು ಸ್ವಲ್ಪ ದೊಡ್ಡದಿದೆ ನೋಡಿ.
ಚಿಕ್ಕ ಚಿಕ್ಕ ಮೀನುಗಳು ಸಿಕ್ಕಿವೆ.
ಇದೆರಡು ಮೀನು ಬೇರೆ, ಅದೊಂದು ಮೀನು ಬೇರೆ. ಇದು ನೋಡಿ, ಚಿಕ್ಕ ಚಿಕ್ಕದು ಸಿಕ್ಕಿದೆ.
ಮೂರು.
ಇದು ಕೂಡ ಬಳೆಗೆ ಸಿಕ್ಕಿದ್ದು, ಅಂಕಲಿಗೆ ಸಿಕ್ಕಿದ್ದು ಇದು.
ಎಂಟು.
ಎಂಟು ಮೀನು ಇದೆ ನೋಡಿ. ನಮ್ಮ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಎಷ್ಟು ಚಿಕ್ಕ.